ಬೇಸಿಗೆಯಲ್ಲಿ ಶರೀರ ತಂಪಾಗಲು ನಿಮಗೆ ಒಂದು ಕೂಲ್ ಡ್ರಿಂಕ್ಸನ್ನು, ಶರೀರ ತಂಪಾಗೋ ಡ್ರಿಂಕ್ ಕಾಣಿಸ್ತೇನೆ. ಇದು 2 ಚಮಚ ಎಳ್ಳು ತೊಗೊಳ್ಬೇಕು. 2 ಚಮಚ ಎಳ್ಳು ತೊಗೊಂಡು ಸುಮಾರು 2 ಚಮಚ ಹಾಕಿದ್ದೇನೆ. ಇದನ್ನು ಸ್ವಚ್ಛವಾಗಿ ತೊಳೆದು 2 ಗಂಟೆಗಳ ಕಾಲ ನೀರಲ್ಲಿ ನೆನೆ ಇಡಬೇಕು. ಹಾಗೆ ತೊಳೆದಿದ್ದೇನೆ. ಈಗ ನೀರು ಹಾಕಿ 2 ಗಂಟೆಗಳ ಕಾಲ ಮುಚ್ಚಿಡೋಣ. ಮತ್ತು 3 ಬಾದಾಮನ್ನು ಹಾಕಿ ನೆನೆಸಿಡ್ತೇನೆ. ಇದು ನೋಡಿ, ಇದು ಪೂರ್ಣ ಈಗ ನೆಂದಿದೆ. ಇದನ್ನು ಈಗ ನಾನು ಇದ್ರ ಜೊತೆ ಕಾಯಿ ಹಾಕಿ ನುಣ್ಣಗೆ ಬೀಸ್ತೇನೆ. ಮಿಕ್ಸಿಯಲ್ಲಿ ಹಾಕಿದ್ದೇನೆ. ಇದಕ್ಕೆ 2 ಚಮಚ ಕಾಯಿ ತುರಿ, 2 ಚಮಚ ಸಾಕು. ನಿಮಗೆ ಜಾಸ್ತಿ ಬೇಕಿದ್ದರೆ ಇನ್ನೊಂದು ಅರ್ಧ ಚಮಚ ಹಾಕ್ಕೊಳ್ಬೋದು. ಇದರಿಂದ ಒಂದು 4 ಗ್ಲಾಸ್ ಮಾಡ್ಬೋದು. ಇದನ್ನು ನುಣ್ಣಗೆ ಬೀಸ್ತೀನಿ. ಇದು ಬೀಸಾಯಿತು ನೋಡಿ. ಇದನ್ನು ಈಗ ಪಾತ್ರೆಗೆ ಹಾಕೋಣ. ಬೇಕಿದ್ದರೆ ಸೋಸ್ಕೊಳ್ಬೋದು, ಹಾಗೇನೂ ಹಾಕ್ಬೋದು. ಈಗ ಇದಕ್ಕೆ ನಾನು ನಾರ್ಮಲ್ ಟೆಂಪ್ರೇಚರ್ ಹಾಲನ್ನು ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಬೇಕಿದ್ದರೆ ಹಾಲು ಕುಡಿಸ್ಕೊಳ್ಬೋದು, ಹಾಲು ಸೇರದೇ ಇದ್ದವರು ಹಾಗೆ ಇಟ್ಕೊಳ್ಬೋದು. ನಾನು 2 ಗ್ಲಾಸಿನಷ್ಟು ನೀರನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ದಪ್ಪ ಬೇಕಾದವರು ಕಡಿಮೆ ನೀರು ಹಾಕ್ಕೊಳ್ಬೋದು. ಇದಕ್ಕೆ ಶುಗರ್ ಇದ್ದವರು ಉಪ್ಪು ಹಾಕ್ಕೊಂಡು ಕುಡಿಬೋದು. ಆವಾಗ ಹಾಲನ್ನು ನೀವು ಇದು ಮಾಡಬೇಕು, ಹಾಕಬಾರ್ದು. ಶುಗರ್ ಇಲ್ಲದೆ ಇರುವವರು, ಬೆಲ್ಲ ಇಷ್ಟಪಡುವವರು ಇದಕ್ಕೆ ಬೆಲ್ಲ ಹಾಕಬೇಕು. ಇದಕ್ಕೆ ನಾನು ಜೋನಿ ಬೆಲ್ಲ ಹಾಕ್ತಾ ಇದ್ದೇನೆ. ಇದಕ್ಕೆ ಸುಮಾರು 3 ಚಮಚ ಸಾಕಾಗುತ್ತೆ ಬೆಲ್ಲ. ಜಾಸ್ತಿ ಸಿಹಿ ಬೇಕಾದವರು 3ರಿಂದ 4 ಚಮಚ ಹಾಕ್ಬೋದು. ಇದೀಗ ನೋಡಿ, ಇದು ಬೇಸಿಗೆಯಲ್ಲಿ ಇದು ಕುಡಿಲಿಕ್ಕೆ ಒಳ್ಳೆ ರುಚಿಯಾಗಿರುತ್ತೆ, ಶರೀರಕ್ಕೆ ತಂಪು ನೀಡುತ್ತೆ ಮತ್ತು ದಣಿವನ್ನು ನಿವಾರಿಸುತ್ತೆ, ನೀರಡಿಕೆಯನ್ನು ನಿವಾರಿಸುತ್ತೆ. ಎಲ್ಲ ರೀತಿಯಲ್ಲೂ ಒಳ್ಳೆಯದು ಇದು. ಒಮ್ಮೆ ಮಾಡ್ಕೊಂಡು ಕುಡಿದು ನೋಡಿ, ಮಾಡಿಕೊಂಡು ತುಂಬ ರುಚಿಯಾಗಿರುತ್ತೆ.